ಇವರು ಹೇಳ್ಕೊಳ್ಳೋದು ರೈತರ ಪಕ್ಷ ಅಂತ ಜೆ ಡಿ ಎಸ್ನವರು, ಆದರೆ ಇವತ್ತು ರೈತ ವಿರೋಧಿ ಬಿಜೆಪಿಯ ಜೊತೆಗೆ ಕೈ ಜೋಡಿಸಿದ್ದಾರೆ. ನಾವು ರೈತರ ಮಹಿಳೆ ಅಂತೇಳಿ ಫೋಟೋ ಹಾಕೊಂಡು ವೋಟ್ ಕೇಳ್ತಾರೆ, ಆದರೆ ಆ ರೈತ ಮಹಿಳೆಯನ್ನ ಅವಮಾನ ಮಾಡ್ತಾರೆ. ಇಂಥವರ ಈ ಡೋಂಗಿತನವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವರು ಅಧಿಕಾರ ಸಿಂಧು ರಾಜಕೀಯ ಅಷ್ಟೇ, ಸ್ವಂತ ಕುಟುಂಬದ ಸ್ವಾರ್ಥ ಸಾಧನೆ ಅಷ್ಟೇ. ಒಂದು ಕಡೆ ತಂದೆಯವರು ರಾಜ್ಯಸಭಾ ಸದಸ್ಯರು, ಒಬ್ಬ ಮಗ ಶಾಸಕರು, ಇನ್ನೊಬ್ಬ ಮಗ ಶಾಸಕರು ಈಗ ಸಂಸದರ ಅಭ್ಯರ್ಥಿ, ಅಳಿಯ ಒಂದ್ ಕಡೆ ಕ್ಯಾಂಡಿಡೇಟು, ಒಬ್ಬ ಮೊಮ್ಮಗ ಇನ್ನೊಂದು ಕಡೆ ಕ್ಯಾಂಡಿಡೇಟು. ಒಂದು ಒಕ್ಕಲಿಗ ಸಮಾಜ ಅಂದ್ರೆ ಒಂದು ಕುಟುಂಬಕ್ಕೆ ಸೀಮಿತ ಆಗಿಲ್ಲ, ಸಮಾಜದ ಎಲ್ಲರಿಗೂ ಪಾಲು ಸಿಕ್ಕಿದ್ರೆ ಮಾತ್ರ ಒಕ್ಕಲಿಗ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ. ಈ ಸತ್ಯಾಂಶವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ.